ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಭಾನುವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಆ್ಯಸ್ ಯೂಶುವಲ್ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ, ಈ ನಿಮ್ಮ ಕಾರ್ತಿಕ ಅಂತ ಹೇಳ್ತಾ. ಸೊ ಸ್ನೇಹಿತರೆ, ಪೊಲಿಟಿಕಲ್ ನ್ಯೂಸ್ಗಳ ಬಗ್ಗೆ ನಾನು ಮಾಹಿತಿಗಳನ್ನ ಕೊಡ್ತೀನಿ. ಸೊ ಎಲ್ಲರಿಗೂ ಒನ್ಸ್ ಅಗೇನ್ ಬಾಡೂಟ ತಿನ್ನೋರಿಗೆ, ನಾಟಿ ಕೋಳಿ ಸಾರು ತಿನ್ನೋರಿಗೆ, ಕಲೀಜ, ಬೋಟಿ, ರಕ್ತ, ಮೆದ್ಲು ಇದೆಲ್ಲ ಒಂದೊಂದು ಐಟಮು ನಮ್ಮ ಕಡೆ ಮಂಡ್ಯ, ನಮ್ಮ ಹಾಸನ ಮತ್ತು ಮಂಡ್ಯ ಕಡೆ. ಸೊ ಇದೆಲ್ಲವನ್ನು ತಿನ್ನೋ ಅಂಥವ್ರಿಗೆ, ಜೊತೆಗೆ ಜಿ ಟಿ ಆರಲ್ಲಿ ದೋಸೆ ತಿನ್ನೋರಿಗೆ, ಮೈಲಾರಿಲಿ ದೋಸೆ ತಿನ್ನೋರಿಗೆ, ಸೊ ಇನ್ನೆಲ್ಲೆಲ್ಲಿ ಏನೇನು ಬೇಕು ಎಲ್ಲ ತಿನ್ನೋರಿಗೆ, ಸೊ ಭಾನುವಾರ ಬಾಡೂಟ ಜೊತೆಗೆ ವೆಜ್ ಊಟದ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ನಾನು ಮುಂದುವರಿತಾ. ಸೊ ಸ್ನೇಹಿತರೆ, as usual it's yours Karthik. So Kothur Manja, so ನೀವೆಲ್ಲ ನೋಡಿರ್ಬೋದು, ಇದು ಮಾಡಿರ್ಬೋದು. ನಾನು ಒಂದು ಸ್ಟೇಟ್ಮೆಂಟ್ಗಳನ್ನ ಅವನಿಂದ ರಿಯಾಕ್ಷನ್ ಏನು ಬರುತ್ತೆ, ಅಯೋಗ್ಯ ಎಮ್ ಎಲ್ ಎ ಇಂದ ಲುಚ್ಚ ಹುಚ್ಚ ಶಾಸಕರೇ ಜಾಸ್ತಿ ಕೋಲಾರ ಜಿಲ್ಲೆಯಲ್ಲಿ, ಇವನೊಬ್ಬ ಅವನೊಬ್ಬ ಮೆಂಟಲ್ ಈಶ್ವರ, ಇವನೊಬ್ಬ ಲುಚ್ಚ ಹುಚ್ಚ ಮೆಂಟಲ್ ಅನ್ನೋದಕ್ಕಿಂತ ಇವರೆಲ್ಲ ಬದುಕೋದಕ್ಕೆ ಅಯೋಗ್ಯರು, ಅನರ್ಹರು ಆಯಿತಾ. ಇವನು ನಮ್ಮ ಮಿಲ್ಟ್ರಿ ಬಗ್ಗೆನೇ ಮಾತಾಡಿದಾನೆ, ಇರಲಿ, ಸಮಸ್ಯೆ ಇಲ್ಲ. ನಾನು ಅವನಿಗೆ ಕೇಳೋದಿಷ್ಟೇ, ಇದೇ ರೀತಿ ನಿನಗೆ ನಿನ್ನ ಹೆಂಡ್ತಿ ಮುಂದೆ ನೀನು ಸತ್ತೋಗಿದ್ರೆ ನೀನೇನು ಮಾಡ್ತಿದ್ದೆ ಹೇಳಪ್ಪ. ಆಯಿತು, ನಾವಲ್ಲೋ ಆರಿಸ್ಬಿಟ್ವಂತೆ ಇದು ಮಾಡ್ಬಿಟ್ಟು ನಾಚಿಕೆ ಆಗಲ್ವಾ ನಿನಗೆ? ಶಿವಕುಮಾರ ಅವಾಗವಾಗ ಹೇಳ್ತಾ ಇದ್ದ ಏನಂತ, ಯತ್ನಾಳ್ನ ನಾನು ಉಚ್ಚಾಟನೆ ಮಾಡ್ತಿದ್ದೆ, ಯತ್ನಾಳ್ನ ನಾನೇನಾರು ಅಧ್ಯಕ್ಷ ಆಗಿದ್ರೆ ಅಂತ ಹೇಳ್ತಾ ಇದ್ದ. ಯಾವ್ದು ಅವರು ಡೇರ್ ಇವತ್ತೂ ನಾವು ಯತ್ನಾಳ್ನ ಉಚ್ಚಾಟನೆ ಮಾಡಿದ್ರು ನಾವು ಅವ್ರನ್ನ ಒಪ್ಕೊಂತೀವಿ ಶಿವಕುಮಾರ. ಈಗ ನೀನು K K P C C ಅಧ್ಯಕ್ಷ ಅಲ್ವಾ, ನೀನು ಸೋನ್ಯಾ, ಅವನೊಬ್ಬ ಪಪ್ಪು, ದೇಶದ ಬಗ್ಗೆ ದ್ರೋಹದ ಬಗ್ಗೆ ಮಾತಾಡ್ದಂಥ ದೇಶದ್ರೋಹಿಗೆ ನಿನ್ನ ಕಡೆಯಿಂದ ಏನಪ್ಪ ಇದು ಮಾಡ್ತೀಯಾ? ಅಟ್ಲೀಸ್ಟು ನೋಟಿಸಾರು ಕೊಟ್ಟಿಲ್ವಲ್ಲಯ್ಯ, ನೀನು ಒಬ್ಬ ಕೆ ಪಿ ಸಿ ಸಿ ಅಧ್ಯಕ್ಷ, ನೀನು ಯಾವುದ್ರಲ್ಲಿ ಬ್ಯುಸಿ ಇರ್ತೀಯೋ, C dash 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 ಮಾಡೋದ್ರಲ್ಲಿ ಬ್ಯುಸಿ ಇರ್ತೀಯೋ ಅಥವಾ H dash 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 P ಮಾಡೋದ್ರಲ್ಲಿ ಬ್ಯುಸಿ ಇರ್ತೀಯೋ ನಮಗಂತೂ ಗೊತ್ತಿಲ್ಲ. ಮೋರ್ ಓವರ್ ನಿನ್ನ ಮೇಲೆ ಸಿ ಡಿ ಶಿವು ಅಂತ ಹೇಳ್ತಾರೆ, ಹನಿ ಟ್ರಾಪ್ ವೀರ ಅಂತ ಹೇಳ್ತಾರೆ. ಅದನ್ನು ಫಸ್ಟು ಸ್ಟಾರ್ಟಿಂಗಲ್ಲಿ ಹೇಳಿದೆ. ಆ ಶಿವಕುಮಾರ್ ಅವರೇ, ನಿಮ್ಗೆ ಏನಾದರೂ ಮಾನ ಮರ್ಯಾದೆ ಎಸ್ಕೆ ಏನಾದ್ರು ಇದ್ದರೆ ಫಸ್ಟು ಇಂಥ ವ್ಯಕ್ತಿಗಳನ್ನ, ಅಲ್ಲ ನಿಮ್ಮ ಸಿದ್ದರಾಮಯ್ಯನೇ ಯುದ್ಧ ಬೇಡ ಅಂತ ಹೇಳ್ದಂಥ ನಿಮ್ಮೆಲ್ರಿಗೂ ಈ ಪರಿಸ್ಥಿತಿ ಬರಲಿ, ಆ ಭಯೋತ್ಪಾದಕರು ನಿಮ್ಮನ್ನ ಹೆಕ್ಕಿ ಹೆಕ್ಕಿ ಕೊಡಲಿ, ಅವಾಗ ನಿಮಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಇಂಥ ಒಬ್ಬ ಲುಚ್ಚ ಹುಚ್ಚನ್ನ ಶಾಸಕನಾಗಿ ಮಾಡ್ಕೊಂಡಿದ್ಯಾ ಕೊತ್ತೂರು ಮಂಜುನ, ಅಯೋಗ್ಯರಲ್ಲಿ ಪರಮಾವಧಿ ಇವನು. ಆ ನಾನು ಕೋಲಾರದ ಜನತೆಗೆ ಹೇಳೋದು ಇಷ್ಟೇ, ಈ ಅಯೋಗ್ಯನಿಗೆ ನೀವು ವೋಟ್ ಕೊಡೋದ್ರ ಮೂಲಕ, ಠೇವಣಿ ಕಳೆಯೋದ್ರ ಮೂಲಕ, ಸಿಕ್ಕಿದ ಕಡೆ ಚೀಮಾರಿ ಹಾಕೋದ್ರ ಮೂಲಕ ಕುತ್ತಿಗೆ ಫಸ್ಟು ಇವನ್ನ ಇದು ಮಾಡಬೇಕು. ಆಮೇಲೆ ಇಂಥ ಮನಸ್ಥಿತಿಗಳನ್ನ ಹ್ಯಾಂಗ್ ಮಾಡಬೇಕು, ಜೊತೆಗೆ ಇಂಥ ದೇಶದ್ರೋಹಿಗಳನ್ನ ಒಡೆದೋಡಿಸ್ಬೇಕು ನಮ್ಮ ದೇಶದಲ್ಲಿ. ನಮ್ಮ ದೇಶ ಯಾವತ್ತೋ ಹೆಂಗೋ ಇರೋದು, ಇಂಥ ದೇಶದ್ರೋಹಿಗಳಿಂದ ಇವತ್ತು ನಮ್ಮ ದೇಶ ಈ ರೀ ಈ ಮಟ್ಟಕ್ಕೆ ಬಂದಿದೆ ಅಂತ ಹೇಳ್ತಾ, ದಯವಿಟ್ಟು ಕೋಲಾರದ ಜನತೆ ಇವನಿಗೆ ವೋಟ್ ಕೊಟ್ಟು ಗೆಲ್ಸಿದ್ರಲ್ಲ ಅವ್ರಿಗೆ ಮಾತ್ರ ನಾನು ಹೇಳೋದು, ಎಷ್ಟ್ರ ಮಟ್ಟಕ್ಕೆ ಸರಿ ನೀವು ವೋಟ್ ಕೊಟ್ಟಿರೋದಕ್ಕೆ ಈ ಪುಣ್ಯಾತ್ಮನ್ಗೆ ಅಂತ ಹೇಳ್ತಾ, ಇವನೊಬ್ಬ ಅವಿವೇಕಿ ಅಯೋಗ್ಯ ಬಲ ನಿಂತರ ಹಲಕಲ ನೀನು ಇದು ಜಾತಿ ಸರ್ಟಿಫಿಕೇಟ್ ಮಾಡಿದಿಲ್ಲ, ಹಂಗೆ ಅನ್ಕೊಬಿಟ್ಟಿದ್ದಿಲ್ಲ, ಅಯೋಗ್ಯ ನನ್ನ ಮಗನೇ.
ಆ ದೇಶದ ಒಂದು ಮಿಲ್ಟ್ರಿ, ಹೌದು ಇದು ಮೋದಿ ಜಯ, ಇದು ದೋವೆಲ್ ಜಯ. ಮೋರ್ ಅವರ್ ನೂರ ನಲ್ವತ್ತು ಕೋಟಿ, ನಿನ್ನಂಥ ಒಂದು ಇಪ್ಪತ್ತು ಕೋಟಿ ಜನ ಇದ್ದಾರೆ ಅಯೋಗ್ಯ ನನ್ನ ಮ ಅವ್ರಿಗೆ ಬಿಟ್ಟು ಇನ್ನು ಮಿಕ್ದವ್ರಿಗೆಲ್ಲ ಈ ಜಯ ಸಲ್ಲುತ್ತೆ. ಮೋರ್ ಅವರ್ ಮಿಲ್ಟ್ರಿ ಅವ್ರಿಗೂ ಸೇರುತ್ತೆ. ಆದರೆ ನಿನ್ನಂಥ ಅಯೋಗ್ಯರಿಗೆ ನಾವು ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ನೀನೊಬ್ಬ ಮಾ ಜಾತಿ ಗಿರಾಕಿ, ಜಾತಿ ಸರ್ಟಿಫಿಕೇಟ್ನ ಇದು ಮಾಡ್ದವನಿಗೆ ನಾವೇನು ಇದು ಮಾಡಲ್ಲ. ನಿನ್ನಂಥ ಒಬ್ಬ ಅಯೋಗ್ಯನ ಎಮ್ ಎಲ್ ಎ ಮಾಡ್ಕೊಂಡಿದಾರಲ್ಲ ಕೋಲಾರದ ಜನತೆ, ಅವರು ತಲೆ ತಗ್ಗಿಸ್ಬೇಕು ಅಂತ ಹೇಳ್ತಾ, ಇನ್ನೊಂದು ಸಲ ನೀನು ಸೇನೆ ಬಗ್ಗೆ ಮಾತಾಡಿದ್ರೆ ನಾನಲ್ಲ, ಜನಗಳೇ ನಿನ್ನನ್ನು ನಾಲ್ಗೆ ಕಟ್ ಮಾಡ್ತಾರೆ, ಹ್ಯಾಂಗು ಮಾಡ್ಬಿಡ್ತಾರೆ ತಲೆ ಕೆಟ್ರೆ ಜನಗಳು. ನಿಮಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ನೀನು ಒಬ್ಬ ಶಾಸಕ, ಅವನು ಅಲ್ಲ, ನೀನು ಈಗ ಕೋಲಾರ ಪಪ್ಪು ಇಬ್ಬಿಬ್ಬರಾಗಿದ್ದೀರಾ. ಮೆಂಟಲ್ ಈಶ್ವರು, ನೀನೊಬ್ಬ ಪಪ್ಪು, ಸರಿಗಿದ್ದೀರಾ ಸ್ನೇಹ. ನೀವು ಈ ಕ್ಷಣ ಚುನಾವಣೆ ನೋಡಿದ್ರು ನೀವು ಯಾರೂ ಗೆಲ್ಲೋದಿಲ್ಲ. ಅದಕ್ಕೆ ಏನೇನೋ ಮಾತಾಡ್ತೀರಾ. ಯಾತ್ರೆ ನೋಡಿ ಹಿಂದೆದು ಮುಂದೆದು ಎಲ್ಲ ಉರಿ ಎತ್ಕೊಂಡಿರ್ಬೇಕು ಅಂತ ಹೇಳ್ತಾ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಇದನ್ನು ನಿಮ್ಗಳಿಗೆ ಬಿಟ್ಟಿದ್ದೀನಿ. ಇಂಥ ಅಯೋಗ್ಯ ನನ್ನ ಮಕ್ಕಳನ್ನ ಎಮ್ ಎಲ್ ಎಗಳಾಗಿ ಮಾಡಬೇಕೋ ಬೇಡವೋ ಯೋಚನೆ ಮಾಡಿ ಅಂತ ಹೇಳ್ತಾ, as usual it's your signing off Karthik.